ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata Ace HT ಒಂದು ಗಾಡಿ ಕಳ್ಸ್ಕೊಡ್ತೀರಲ್ಲ?
ಹೌದಣ್ಣ.
ಮಾಡಲ್ ಎಷ್ಟಿದೆ?
ಇದು 2013 ಅಣ್ಣ.
ಓನರ್ ಎಷ್ಟಾಗಿದ್ದಾರೆ?
ಥರ್ಡ್ ಓನರ್ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಶೂರೆನ್ಸ್ ರನ್ನಿಂಗ್ ಐತೆ ನಮ್ಮ 4 ಮಂತ್ ಪಾಸಿಂಗ್ ಡ್ಯೂ ಐತೆ ಅಣ್ಣ.
ಅದೇನು ಮಾಡಿಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಇಲ್ಲ ಅಣ್ಣ, ಪಾರ್ಟಿ ಕಡೆ ಮಾಡ್ಸ್ಕೋಬೇಕಣ್ಣ, ಅವರೇ ಮಾಡಿಸ್ಕೋಬೇಕು.
HT ಅಲ್ಲಿ ಬರುತ್ತೆ, HT?
ಹಾಂ, HT ಗಾಡಿ ಇದು.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನಿನ ಒಂದು 20 ಲೋನ್ ಐತೆ ಅಣ್ಣ.
ಒಂದು 20 ಲೋನ್ ಇದೆಯಾ?
ಹಾಂ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾಂ, ಲೋನ್ ಕ್ಲಿಯರ್ ಮಾಡ್ಕೊಡ್ತೀವಿ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಅದು 1,01,000 ಆಗಿದೆ ಅಣ್ಣ.
1,01,000 ಓಡಿದೆ.
ಹಾಂ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ.
ಟೈರ್ಗಳು?
ಟೈರ್ಗಳು ಇನ್ನೂ 25% ಅದಾವಣ್ಣ.
15% ಇದಾವ?
ಹಾಂ, ಒಂದು ರಿಮೋಟ್ ಟೈರ್ ಐತಣ್ಣ, ಮುಂದಿನ ಚಲೋ ಐತೆ ಅದು.
ಹ್ಮ್ ಹ್ಮ್
ಉತ್ತಿನ 25% ಟೈರ್ ಅದು.
ಮೈಲೇಜ್ ಎಷ್ಟು ಬರ್ತದೆ?
ಮೈಲೇಜ್ 16ರಿಂದ 17 ಬರ್ತಣ್ಣ.
16ರಿಂದ 17.
ಹಾಂ.
ಓಕೆ, ಲೊಕೇಶನ್ ಏನೈತೆ ಗಾಡಿ ಇದು?
ಕೊಪ್ಪಳ ಅಣ್ಣ.
ಕೊಪ್ಪಳ.
ಹ್ಞೂ.
ಲೋಕಲ್ ಏರಿಯಾ ಹೊರಗಡೆ ಆಯ್ತಾ?
ಕೊಪ್ಪಳ ಇಂದ ಕುಕ್ನೂರು ಅಣ್ಣ.
ಎಷ್ಟು ಹೇಳ್ತೀರಾ ಗಾಡಿ ರೇಟ್?
ಕೊಪ್ಪಳ ಹತ್ರ ಕುಕ್ನೂರು ಅಣ್ಣ. ಅಣ್ಣ.
ಅಮೌಂಟ್ ಎಷ್ಟು ಹೇಳ್ತೀರಾ ರೇಟು?
ಅಮೌಂಟ್ 2 ಲಕ್ಷ ಹೇಳ್ತೀವಿ ಅಣ್ಣ.
2 ಲಕ್ಷನಾ?
ಹಾಂ ಅಣ್ಣ.
ಮಾಡಲ್ ಎಷ್ಟಿದೆ ಗಾಡಿ?
13.
2013.
Owner third owner.
Third owner ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ವ್ಯಾಪ್ಸಿ ಇದೆ ಅಲ್ಲ?
ಇನ್ಸೂರೆನ್ಸ್ ಅದು ಏನೋ 4 ಮಂತ್ ಐತಣ್ಣ.
ಹಾಂ.
ಪಾಸಿಂಗ್ ಡ್ಯೂ ಐತಣ್ಣ.
ಸಿಂಗಲ್ ಫ್ರೀ ಆಯ್ತು.
ಹೌದು ಅಣ್ಣ.
ಮಾಡಿಸ್ಕೋಬೇಕಲ್ಲ?
ಹಾಂ, ಅವರ ಮಾಡಿಸ್ಕೋಬೇಕಣ್ಣ ತೊಗೊಂಡ್ರೆ ಪಾರ್ಟಿನ.
ಕೊಪ್ಪಳ ಲೊಕೇಶನ್?
ಅಣ್ಣ.
ಕೊಪ್ಪಳ ಲೊಕೇಶನ್.
ಹಾಂ, ಕೊಪ್ಪಳದಿಂದ 25 ಕಿಲೋಮೀಟರ್ ಕುಕ್ನೂರು ಅಣ್ಣ.
2 ಲಕ್ಷ ಹೇಳ್ತಿದ್ರಾ?
ಹಾಂ, 2 ಲಕ್ಷ ಹೇಳ್ತಾ ಇದ್ದೀವಿ ಅಣ್ಣ.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅಣ್ಣ.
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ?
ಫೈನಲ್ ಬಂದು ನೋಡಿ ಅಣ್ಣ, ಗಾಡಿ ಬಂದು ನೋಡಿ, 1.80 ಗಂಟೆ ಫೈನಲ್ ಮಾಡ್ಕೊಡ್ತೇನೆ.
90,000?
ಹಾಂ, 1,80,000 ಮಾಡ್ಕೊಡ್ತೀನಿ ಅಣ್ಣ. CC ಕಿತ್ಕೊಡ್ತೀನಿ, ಆಮೇಲೆ ಪಾಸಿಂಗ್ ಅವರ ಮಾಡ್ಸ್ಕೊಬೇಕಣ್ಣ.
ಹೌದಾ?
ಹ್ಞೂ, CC ಕಿತ್ಕೊಡ್ತೀನಿ, ಪಾಸಿಂಗ್ ಅವ್ರ ಕಡೆ ಮಾಡ್ಕೋಬೇಕಣ್ಣ.
ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾಂ ಅಣ್ಣ.
ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಅಣ್ಣ, ಮಾಡ್ಕೊಡ್ತೀನಿ.